ಬಿಡ್ತಾರೆ ನಾರಾವಿ ಯುವರಾಜ್ ಜೈನರ ಅಡ್ಡಪ್ಪಳ ಇರ್ಲು.
ನಾರಾವಿ ಯುವರಾಜ್ ಜೈನರನ್ನ ಒತ್ತೇರ್ಲು. ಮುರಾಣಿದ ಕಂಬಳದ ಕೂಟೋಡು ನಾ ಬಲ್ ಅಡ್ಡಪಲಾಯದ ವಿಭಾಗಡು ಒಂಜನೇ ಬಹುಮಾನದ ಗೌರವ. ಅಲ್ಲ ಕೈ ಹೆಂಚಿನ ಅಂತೋಳಿ ಕೈ ಕೈ ಕೈ.
ಈ ಪೊರ್ತುರಲ್ಲ ಒಂಜಿ ವಿಭಾಗದೆರ್ಲು ಫೈನಲ್ ಪ್ರವೇಶ ಮಲ್ಪು ಆತ ಅನ್ಪುನ ಖುಷಿ. ಅಲ್ಲೇ ಬೋಳಾರ ತ್ರಿಶಾಲ್ ಕೆ ಪೂಜಾರಲ್ಲೂ ಕೋಟಿ ಕರೆಕ್ಟ್. ಇನ್ನ ಇರ್ಮಾಡಿ ಪಡಮನೆ ಉದಯ ಶೆಟ್ಟರ್ನಲ್ಲೂ ಚೆನ್ನೈ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಸೆಮಿಫೈನಲ್ the ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆಕ್ಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಭಾಗವಹಿಸೈನ ಮೂಜಿ ಜೊತೆ ಅಡ್ಡಪಲಾಜ ವಿಭಾಗದ ಎರ್ಲೆಡೆ 31ನೇ ವರ್ಷದ ಅಡ್ಡನಂದಿಕುರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೋಟಡು ಅಡ್ಡಪಲಾಜ ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು. ಫೈನಲ್ ಪ್ರವೇಶ ಮಲ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರ್ಲೇನ್ ಗಿಡ ಏನಾರು ಸಾವಿಯ ಗಂಗಯ್ಯ ಪೂಜಾರರು. ಈತ ಜನ ಉಲ್ಲರು ಧರ್ಮಗೊಂಜಿ ನಮ್ಮ ಖುಷಿ ಪಡಿಸೋಡು. ನಮ್ಮ ಖುಷಿ ಅನ್ನಾಗ ದಾದ ಮಲ್ಪೊಂಡಿಗ್ಲಿ ಗೊತ್ತು ನೀವು ಫಣಿಯರೇಜಿ.
ಇತ್ತ ಬತ್ತನ ಸಮಯ
12:22.
ಮೂಲ ಎಂಚಿನ ಮಾತ ವ್ಯವಸ್ಥೆ ಆವಡುನು ಎಂಗ್ಲೆ ಒಂಜಿ ಎಂಚ ಉತ್ತ ಅವಡುನು ಸಮೇತ ಒರಿ ನಮ್ಮೊಂಜಿ ಹಿರಿಯ ವ್ಯಕ್ತಿ ಪಂಡೆ. ಚೆನ್ನೈ ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜಿ ನಂಬರ್ ದರ್ಲೆಗೆ ಕೋಟಿಕರೆ ಮಿಜಾರ್ ಪ್ರಸಾದ ನಿಲಯದಾಗ್ಲೆಗ್. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲು 12:07 12:31. 31ನೇ ವರ್ಷದ ಅಡುವ ನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗಡೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲು ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲನ್ ಗಿಡ ಇನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.
ದಾನ ಬನ್ಪದಪ್ಪಣ್ಣ ಕೋಟಿ ಕರೆಕ್ಟ್ ಪದವು ಕರ್ನಾಟಕ ಚೆನ್ನಾಗಿ ಕರೆಕ್ಟ್ ನಂದಳಿಕೆ.
ಚೆನ್ನಯ ಕರೆತ್ತ, ಚೆನ್ನಯ ಕರೆತ್ತ, ಚೆನ್ನಯ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ನ ಎರಡನೇ ನಂಬರ್ ದಿರ್ಲು 12:03, 12:27. 31ನೇ ವರ್ಷದ ಅಡ್ಡನಂದಿಕೂರ್ದ ಕೋಟಿ ಚೆನ್ನಯ ಜೋಡುಕರೆ ಕಂಬ್ಳಡಿ ಭಾಗವಹಿಸದನ 17 ಜೊತೆ ಬಲದ ಮಲ್ಲ ವಿಭಾಗದ ಇರ್ಲಡಿ ನಲಂ ಸೊಮ್ಮೆನ್ನ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಬಿ. ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲನೆ ಬಲ್ಲುಡು ಕಿಡ್ತನಾರೆ ಬಂಬ್ರಾಣ ಬೈಲು ವಂದಿತರು ಒಂದಿ ಶೆಟ್ರು ಆವಪ್ಪ ಶೆಟ್ರು ಒಂದಿ ಶೆಟ್ರಿಗೆ
ಬೋಳ ಗೊತ್ತದಾಗಲಿ ಬಲೆ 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 ಕರೆತ್ತಲೆ ಬಲೆ.
ಕಾಪಿ ಕನ್ನಡ ಅಕ್ಷರ ಬರೀಲಿ, ಮೂಜಿಗೆರೆತ ಕಾಪಿ ಹಿಂದಿ ಅಕ್ಷರ ಬರೀಲಿ. ಬೋಳದ ಗುತ್ತು ಎ ಕೋಟಿ ಕರಟೆ ಚೆನ್ನೈ ಕರಟೆ ಕಡಾರಿ ಮಾಳಿಗೆ ಮನೆ. ನಾಯರ ಮಲ್ಲ ವಿಭಾಗದ ಸೆಮಿಫೈನಲ್ ಸಾಲು. ಕೋಟಿ ಕರೆತ, ಕೋಟಿ ಕರೆತ, ಕೋಟಿ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲು. ನಾಯರ ಮಲ್ಲ ವಿಭಾಗಗಳು ಭಾಗವಹಿಸೋದನ್ನು 30 ಜೊತೆ 31ನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೇರಿ. 11:64, 12:13. ಏರ್ಲ ಒಂದು ಚಪ್ಪಾಳೆ ಬೊಟ್ಟು ಕ್ರಮನೇ ಇದೆ ನಮ್ಮ ಅಡ್ವೇಡು. ನಿಕುಲು ಕಂಬಳ ತೂಪುನಕುಲು ನಿಖಲ ಮಿತ ಆರೋಪತ್ತು ಅಂಡ ನಂಗೆ ಖುಷಿಯ.
ಬಿಡ್ತಾರೆ.
ಬಿಡ್ತಾರೆ. ನೂಜಿಪ್ಪಾಡಿ ಬಿ ಚೆನ್ನೈ ಕರೆಕ್ಟ್ ಕೋಟೆ ಕರೆಕ್ಟ್ ಸುರತ್ಕಲ್ ಪಂಚಜನ್ಯ ಎ ಬಲ್ಲದಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲು. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರ್ನ ಒಂದನೇ ನಂಬರ್ದಲ್ಲೂ 31ನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ್ಯ ಜೋಡಕರೆ ಕಮಲಕೋಟೋಡು ಬಲ್ಲದ ಎಲ್ಲಿ ವಿಭಾಗಗಳು ಸುರತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೇರೆ. 12:34, 12:76. ಫೈನಲ್ ಪ್ರವೇಶ ಮಲ್ದಿನ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರ್ನ ಒಂದನೇ ನಂಬರ್ ಗಿಡ ಏನಾರು ಮಾಸ್ತಿಕಟ್ಟೆ ಸ್ವರೂಪಿರು.
ಏರ್ ಬರ್ತೀರ ಕರೆಕ್
ಅಣ್ಣ ನಾವ್ರದ ಮಲ್ಲಕ ಬಲೆ ಅಣ್ಣ ಬಲದಲ್ಲಿ ಸಾಲದಕಲು ಕಲ್ಲೆ ಬಿತ್ತ ಬಿಟ್ಟದಕಲ್ಲ ಗಂತಡೆ ಉಂತಲೆ ಪಿರಬಲೆ ಪಿರಮಲ್ಪಲೆ ಗಂತಡೆ ಉಂತಲೆ
ಕೊಡ್ತಾರೆ. ಕಲ್ಲೆ ಮಿತ್ತ ಬಿಟ್ಟದಕಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಸುರತ್ಕಲ್ ಪಾಂಚಜನ್ಯ ಬಿ ಬಲದ ಎಲ್ಲಿ ವಿಭಾಗದ ನಾನೊಂದು ಸೆಮಿ ಫೈನಲ್ ಸಾಲದೇರ್ಲು. ಚೆನ್ನಯ ಕರೆತ ಚೆನ್ನಯ ಕರೆತ ಚೆನ್ನಯ ಕರೆತ ಕಲ್ಯ ಮಿತ್ತಬೆಟ್ಟು ಶ್ರೀಧರ್ ಪೂಜಾರ್ನೆರ್ಲು ಬಲ್ಲದ ಎಲ್ಲಿ ವಿಭಾಗಗಳು ಭಾಗವಹಿಸಿದ 21 ಜೊತೆ ಇರಲಿ ಸೆಮಿ ಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. 11:87, 11:96 ಫೈನಲ್ ಪ್ರವೇಶ ಮಲ್ದಿನ ಕಲ್ಯ ಮಿತ್ತಬೆಟ್ಟು ಶ್ರೀಧರ್ ಪೂಜಾರ್ನ ಬಲದಲ್ಲಿ ಗಿಡ ಏನಾರು ಮಿಜಾರ ಶತಪುರ ಶ್ರೀನಿವಾಸ ಗೌಡರು.
ಬಲೆ ಬಲೆ
ಕರೆದು ಉಲೈ ಬರ್ತಿರದೆ
ಉಳ್ಳೇರು ಉಳ್ಳೇರು ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ 2ನೇ ನಂಬರ್ದಲ್ಲಿ ಚೆನ್ನೈ ಕರೆಟೆ ಕಕ್ಕೆಪದವು ಪೆರಂಗಾಲು ಕೃತಿಕ್ ಬಾಬು ವೆಂಕಪ್ಪ ಗೌಡ್ರನೆಲ್ಲು ಕೋಟಿ ಕರೆಟೆ.
ಹಲೋ ಹಾ ಬಲದಲ್ಲಿ ಫೈನಲ್ ಕರೆದೆ ಪೆರೆ ಸುರತ್ಕಲ್ ಪಾಂಚಜನ್ಯದ ಕುಲ ಕಲ್ಯ ಮಿತ್ತ ಬಿಡದ ಕುಲ ಬರೋಣ.
ನಾವರ್ದ ಓ
ಚೆನ್ನಾಗರೆ ಬೋಳದ ಗುತ್ತಗು ಕೋಟಿಕರೆ ಕಕ್ಕೆ ಬದವಗು. ಕೋಟಿ ಕರುತ್ತ ಕೋಟಿ ಕರತ್ತ ಕಕ್ಕೆ ಬದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪ ಗೌಡರ್ನೆರ್ಲು ಭಾಗವಹಿಸಾಯಿನ 30 ಜೊತೆ ನಾವೆರ್ದ ಮಲ್ಲರ್ಲೆಡೆ ಅರವನಂದಿ ಕೂರ್ದ ಕೋಟಿ ಚೆನ್ನಯ ಜೋಡುಕರೆ ಕಮಲಕೂಟದ ನಾವೆರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪ ಗೌಡರ್ ನೆರ್ಲು. ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪ ಗೌಡರ್ ನೆರ್ಲನ್ ಗಿಡ ಏನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರ್.
ಬಲೆ ಬಲೆ ಕರೆತಲ್ ಬಲೆ ತೊಡರ್ದಕಲು ತೊಡರ್ ಪಂಚಶಕ್ತಿಗಳು.
ಕೋಟಿಕ್ಕರೆ ಎರ್ಮಾಳ ಪುಚ್ಚೋಟು ಬೇಡಗೆ ಚೆನ್ನೈಕರೆ ಪಡವೆದ್ರಿ ಕಾತ್ಯಾಯನಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ್ನ ಒಂದನೇ ನಂಬರ್ ದರ್ಲು 31ನೇ ವರ್ಷದ ಅಡವೆ ನಂದಿಕೋರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ನಾಯರ್ದಲ್ಲಿ ವಿಭಾಗಡೆ ಸುರೂಕಾದ ಫೈನಲ್ ಪ್ರವೇಶ ಮಾಡಿದರೆ 12 11.83 ಫೈನಲ್ ಪ್ರವೇಶ ಮಾಡಿದ ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ನಕ್ರೆ ಪವನ್.
ಅಣ್ಣ ತೊಡರು ಪಂಚಶಕ್ತಿ ಬಾರ್ದಲ್ಲ.
ಕೋಟಿ ಕರೆ ತೊಡರ್ ಪಂಚಶಕ್ತಿ ತಗಲಿಗೆ, ಚೆನ್ನೈ ಕರೆ ಉಡುಪಿ ಬ್ರಹ್ಮಗಿರಿ ತಗಲಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರನ 11.87 31ನೇ ವರ್ಷದ ಅಡವನನ್ನಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳಗಿಡ ಕಕ್ಕೆಪದ ಉಪ್ಪರಂಗಾಲ್ ಕೃತಿಕ್ ಗೌಡರ್. ನಾಯರ್ದ ಎಲ್ಲಿ ವಿಭಾಗದ ಫೈನಲ್ the ಕರೆದಪ್ಪರ ಎರ್ಮಾ.